So then, why?
Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ನಾನಿವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ಬೆಳಗ್ಗೆನೆ. ಬೆಳಗ್ಗೆ ಅಂದರೆ ನೈನ್ ತರ್ಟಿ ಟೆನ್ ಆಗೋಕ್ಕಾಗಿದೆ. ಸೊ ಅಮ್ಮ ಸ್ವಲ್ಪ ಬ್ಯುಸಿ ಇದ್ದರು, ಏನೋ ಮಾಡ್ತಿದ್ರು. ಹಾಗಾಗಿ ನಾನೇ ಆಯಿಲ್ ಹಚ್ಚೋಣ ಅಂಥೇಳಿ ಆಯಿಲ್ ಅಪ್ಲೈ ಮಾಡ್ತಿದ್ದೀನಿ ಅವ್ಳಿಗೆ. ಸ್ವಲ್ಪ ಬಿಸಿಲಿಗೂ ಕೂರಿಸ್ಕೊಂಡಂಗಾಗತ್ತೆ ಅಂತ ಹೇಳ್ಬಿಟ್ಟು ಬಿಸಿಲಲ್ಲೇ ಕೂತ್ಕೊಂಡು, ಒಳಗಡೆ ನಮ್ಮದು ಜಾಗ ಇದೆ, ಅದರೊಳಗಡೆ ಕೂರಿಸ್ಕೊಂಡು ನಾನು ಎಣ್ಣೆ ಹಚ್ತಾಯಿದ್ದೀನಿ. ಸೊ ಎಣ್ಣೆ ಹಚ್ಚೋದು, ಎಣ್ಣೆ ಎಲ್ಲ ಯಾವ ಥರ ಆಯಿಲ್ ಯೂಸ್ ಮಾಡ್ತೀರ ಅಂದರೆ ಅದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಒಂದು ಸರಿ ಹೋಗಿ ಚೆಕ್ ಮಾಡಿ ಗೊತ್ತಾಗುತ್ತೆ. ಸೊ ಆಯಿಲ್ ಯಾಕೆ ಅಂದರೆ ತುಂಬ ಇಂಪಾರ್ಟೆಂಟು, ಯಾಕೆಂದರೆ ಚಿಕ್ಕ ಮಕ್ಕಳಲ್ಲಿ ಇವಾಗ ವಿಂಟರ್ ಸೀಸನು ಇದೆ, ಸ್ವಲ್ಪ ಡ್ರೈ ಡ್ರೈ ಸ್ಕಿನ್ ಆಗುತ್ತಲ್ವ. ಸೊ ಹಾಗಾಗಿ ಮತ್ತು ಅವ್ರಿಗೆ ಒಳ್ಳೆ ಮಲಗಿ ಮಲಗಿ ನಿದ್ರೆ ಮಾಡಿರ್ತಾರಲ್ವ, ಸೊ ಓಡಾಡೋದು ಆ ಥರ ಅವ್ರಿಗೇನು ಇದಿರಲ್ವಲ್ಲ, ಹಾಗಾಗಿ ಒಂದು ಬಾಡಿ ಮಸಾಜ್ ಮಾಡಿದ್ರೆ ರಿಲೀಫ್ ಆಗುತ್ತೆ ಬಾಡಿ ಎಲ್ಲ ಅಂಥೇಳಿ ಅದು ಮಾಡ್ತಾರೆ. ಆ್ಯಂಡ್ ಸ್ಕಿನ್ ಡ್ರೈ ಆಗಬಾರ್ದು ಅಂತ ಕೂಡ ಮಾಡ್ತಾರೆ. ಇಲ್ಲಂತೂ ಸ್ವಲ್ಪ ವಿಂಟರ್ ಇರೋದ್ರಿಂದ ಏಳೋದು ಲೇಟ್ ಆಗಿಬಿಟ್ಟಿದೆ, ಇಲ್ಲಾಂದರೆ ಟೆನ್ ಓ ಕ್ಲಾಕ್ ಅಷ್ಟರೊಳಗೆ ಅದು ಸ್ನಾನ ಆಗಿಬಿಟ್ಟಿರ್ತಿತ್ತು. ಇಲ್ಲಿ ಇನ್ನೂ ಟೆನ್ ಓ ಕ್ಲಾಕ್ ಅದನ್ನು ಒಂದೊಂದು ದಿನ ಆಗಲ್ಲ, ಒಂದೊಂದು ದಿನ nine thirty to ten thirty ಒಳಗಡೆ ಅವಳಿಗೆ ಮಾಡಿಸ್ಬಿಡ್ತೀವಿ, because better time ಅದು ಮಕ್ಕಳಿಗೆ ಮಲಗಿ ಎದ್ದೇಳೋಕ್ಕೆಲ್ಲ. ಸೊ ಎಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ಆಮೇಲೆ ಇದು ಮಾಡ್ತೀವಿ. ಸೊ ತಿಂಡಿ ಚಪಾತಿ ಮಾಡಿದರು. ಸೊ ಈ ಥರ ಆಯಿಲ್ ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ಅವ್ರಿಗೂ ಕೂಡ ಇದಾಗುತ್ತಲ್ವ. ಸೊ ಇದ್ದಾಗ ಹಾಗಾಗಿ ಆಯಿಲ್ ಮಸಾಜ್ ಮಾಡಿ ಸ್ನಾನಕ್ಕೆ ಕರ್ಕೊಂಡೋಗಿ ಮಲಗಿಸಿ ಒಂದು ಟೂ ಅವರ್ಸ್ ಮಲಗಿಬಿಡ್ತಾಳೆ ಸ್ನಾನ ಮಾಡಿ ಬಿಸಿ ನೀರು ಆಯಿಲೆಲ್ಲ ಹಾಕ್ಕೊಂಡು. ಆಮೇಲೆ ನಾನು ಸ್ನಾನ ಮಾಡೋಕ್ಕೆ ಹೋಗ್ತೀನಿ. ಇಲ್ಲಿ ಏನಾಗ್ತಿದೆ, ಇಮ್ಮಿಡಿಯೇಟ್ ನಾನು ಮಾಡ್ಕೊಂಬಿಡ್ತೀನಿ. ಬ್ಯಾಂಗ್ಳೂರಲ್ಲಿ ಇದ್ದಾಗ ಏನಾಗ್ತಿತ್ತು, ಎರಡು ಸರಿ ಗೀಸರಲ್ಲಿ ಕಾಯ್ದು ಮತ್ತು ಎಲ್ಲ ಮಾಡಿಕೊಂಡು ಮೂರು ಸರಿ ಮಾಡೋಷ್ಟ್ರೊಳಗೆ ತುಂಬ ಅವಳು ಎದ್ದೇ ಬಿಡ್ತಿದ್ಲು. ಸೊ ಇಲ್ಲೇನಾಗುತ್ತೆ, ಇಲ್ಲಿ ನಿದ್ದೆ ಮಾಡೋಕ್ಕಾಗಲ್ಲ, ನಿದ್ದೆ ಬರೋಲ್ಲ, ಅಲ್ಲಿ ನಿದ್ದೆ ಮಾಡೋಕ್ಕೆ ಟೈಮ್ ಇರ್ತಿರಲಿಲ್ಲ. ಸೊ ಎದ್ದು ಬಿಡ್ತಿದ್ಲು ಇಮ್ಮಿಡಿಯೇಟಾಗಿ. ಈಗ ಚೆನ್ನಾಗಿ ನಾನು ಬಿಸಿ ಬಿಸಿ ನೀರು ಹಾಕ್ಕೋತಿದ್ದೀನಿ. ಆದ್ರೂ ಎಷ್ಟು ಹಾಕ್ಕೊಂಡ್ರೂ ಇವಾಗ ತುಂಬಾ ಒಳ್ಳೆಯದು. ನಾನು ಸ್ನಾನ ಮಾಡಿ ಮಲಗಿ, ಅವಳು ಸ್ನಾನ ಮಾಡಿ ಎಲ್ಲ ಆಗಿ ಎದ್ದಾದಮೇಲೆ ಬೇರೆ ಕೆಲಸಗಳಿರುತ್ತೆ, ಅವಳಿಗೆ ಡ್ರೆಸ್ಅಪ್ ಮಾಡೋದು ಆ ಥರದ್ದೆಲ್ಲ. ಸೊ ಅದೆಲ್ಲ ಮುಗಿಸಿ ಊಟ ಮಾಡಿಕೊಂಡು ಮತ್ತೆ ಅವಳು ಎರಡು ಗಂಟೆ ಮೂರು ಗಂಟೆಗೆ ಮಲ್ಕೊಂಬಿಡ್ತಾಳೆ. ಮತ್ತೆ ಚಿಕ್ಕ ಮಕ್ಳಿಗೆ ಇನ್ನೇನು ಕೆಲಸ ಹೇಳಿ. ಸೊ ಅದಾದಮೇಲೆ ಅಮ್ಮ ಅಂತೂ ಇಲ್ಲಿ ಮರೆಯೋದಿಲ್ಲ, because ಅಲ್ಲೂ ಕೂಡ ಹಂಗೆ ಮಾಡೋರು, ಆಫ್ಟರ್ನೂನ್ ಸ್ನ್ಯಾಕ್ಸ್ ಅಂತ ಕೊಡೋರು. ತಿಂಡಿ ಆದಮೇಲೆ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ಕೊಡ್ತಿದ್ರು. ತಿಂಡಿ ಎಲ್ಲ ನೈನ್ ಓ ಕ್ಲಾಕ್ ಮಾಡಿದ್ದೇವೆ ಅಂದರೆ ಇದೊಂದು ಟ್ವೆಲ್ ಟ್ವೆಲ್ ತರ್ಟಿ ಕೊಡ್ತಿದ್ರು. ಅದಾದಮೇಲೆ ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡ್ತಿದ್ರು, ಎದ್ದಿದ್ಲು ಅವಳು.
ಮಡಿತಂತೆ ಮಡಿತಂತೆ.
ಹ್ಞೂ ನೋಡು ನೋಡು
ಏನವ್ವ ಪಾಪವ್ವ
ನೋಡು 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 ನೋಡು. ಇವಾ ಏನ್ ಮಾಡ್ತೈತವ ಅಜ್ಜಿ? ನೀನೇ ರಾಕ್ ಮಾಡ್ದಲ್ಲ, ಆಗ ಮಾಡಂಗೆ. ರಾಕ್ ಬೇಬಿ ರಾಕ್ ರಾಕ್ ಮಾಡು, ರಾಕು ಇನ್ನೊಂದ್ಸರಿ ರಾಕ್ ಮಾಡು.
ಗಳೇ ಅಗ್ಗಳೇ
ಆ ಕಡೆ ಪುಷ್ಕ ಮಗ ಎದುರಿಸಿರ್ತೀಯಲ್ಲ. ಏ ಏನು ಹಿಂಗೆ ಮಾಡಂಗಿಲ್ಲ, ವಾ ಆತಾಗಿ ಕೆಳಕ್ಕೆ ನೋಡು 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 ನೋಡು.
ಈ ಕ್ಯಾರಿ ಕಾರ್ಟ್ ತೊಗೊಂಬಂದು ನನಗೆ ತುಂಬ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಅವಳಿಗೆ ಅದನ್ನು ಕೂಡ ಮೀನ್ಸ್ ಅದನ್ನು ಇದು ಮಾಡ್ಕೋತಾಳೆ, ಭಯ ಆಗುತ್ತೆ ಒಂದು ಕಡೆ.
ಚಿಕ್ಕ ಪಕ್ಕ ಮಂಕಳದು ಪಾಪ
ಹಾಂ, ಏನು ತಿಂಡಿ?
ತಿಂಡಿ ಆಯ್ತು. ತಿಂಡಿ ಅನ್ನ ಸಾಂಬಾರು.
ಕಾಪಿ ಹಣ್ಣು ಕಾಯಿ ಕಾಪಿ ಹಣ್ಣು ಕುಯ್ಯಕ್ಕೆ ಬಂದಾ?
ಹ್ಞೂ.
ಪುಟಿ
ಕಾಪಿ ಹಣ್ಣು ಕುಯ್ದು ದುಡ್ಡು ತಗೋಕೆ ಬಂದಿರೋದು.
ಇಲ್ಲ.
ಪಾಪನ್ ನೋಡ್ಬ
ದುಡ್ಡಿಲ್ವಾ? ಇರು ಇರು, ಕ ತೋರಿಸ್ತೀನಿ ಆಮೇಲೆ.
ತೋರಿಸ್ತೀನಿ.
ಮಾತಾಡ್ತಾವಳಲ್ಲ.
ಹ್ಞೂ ಕೂತ್ಕ, ಆಮೇಲೆ ತೋರಿಸ್ತಾಳೆ.
ಹ್ಞೂ ಹ್ಞೂ
ಹಾಕಂದಿ ನೈಟಿಯ?
ಹ್ಞೂ,
ಈಗ ನೀರು ಇದು ಮಂಗಸ್ತೆ.
ಹ್ಞೂ
ಈ ಮಳೆ ಒಂಥರ ಇದಲ್ವೇನು ಪುಟಿ ಸೋ ಶೀತ.
ಹ್ಞೂ ಶೀತ ಮಳೆ ಹುಟ್ಟುತ್ತೈತೆ.
ಅಕ್ಕ ಗದ್ದಕ್ಕೆ ಹೋಯ್ತು ಅಕ್ಕ ತೋಟಕ್ಕೆ.
ಇಲ್ಲ, ಮನೇಲಿ ಅಲ್ಲಿ ದೊಡ್ಡ ಬೈಲು.
ಇಲ್ಲಿ ಕುಯ್ತವ್ರ ಅಲ್ಲಿ ಕುಯ್ತವ್ರ? ದೊಡ್ಡ ಬೈಲಲ್ಲಿ ಕುಯ್ತವ್ರಾ?
ಹ್ಞೂ ನನಗೆ ಇಲ್ಲ.
ನೀನು ಅಲ್ಲಿಗೆ ಹೋಗಲ್ಲ, ನಡ್ಕೋಗಾರ ಆಟೋದಲ್ಲ?
ಅವಳು ಅಂಟ್ರಿ ಕಡೆ
ಆಟೋದಲ್ಲಿ.
ಆಟೋದಲ್ಲಿ ಹೋಗಾರ? ಏರ್ಕೊಬರಕ್ಕೆಲ್ಲ ಆಟೋನೇ ಹೋಗೋಕ್ಕೆ.
ಹ್ಞೂ ಹ್ಞೂ
ಹೋಗಕ್ಕೂ ಇನ್ನೇನವ?
ಇನ್ನೇನು ನೋಡ್ಬೇಕು ನೀವೇ. ನೀವೇನು ಮಾಡಿ?
ನಾನೇನು ಹೇಳಿ, ನೀನು ಹಾಸನದಲ್ಲಿರೋಳು ಹೇಳೋದು ನನಗೆ.
ಹ್ಞೂ
ಚೆನ್ನಾಯ್ತಾ ಹಾಸನ?
ಹ್ಞೂ
ಅಂದರೆ ಅಲ್ಲೆಲ್ಲ ಸಿಟಿಯೆಲ್ಲ ಹತ್ರದಲ್ಲೇ ಐತಾ ನಿಮಗೆ ಆಚೆಲ್ಲ ಹೋಗೋಕ್ಕೆ?
ಹ್ಞೂ ಹ್ಞೂ ಇಲ್ಲ, ಓದ್ತದೆ ಇವಾಗ.
ಹೋಯ್ತಾ ಇದೀಯಾ ಬಟ್ಟೆ ಟೈಲರಿಂಗು? ಏಕೆ?
ನಾನು ಬಾಯ್.
ಏನಕ್ಕೆ ಹುಷಾರಿಲ್ಲ?
ಕಾಲು ಐತೆ ಏಕೆ?
ಹ್ಞೂ ಬಿಸಿ.
ಬಿದ್ದಿ
ಎಲ್ಲಿ ಬಿದ್ದೆ?
ಬಸ್ ಬಸ್ ಅಂತವ.
ಏಕೆ?
ಎಲ್ಲ ಏಟಾಯ್ತಾ? ಹ್ಞೂ ಹ್ಞೂ
ಏಟಲ್ಲ, ಇಲ್ಲಿ ಏಟಲ್ಲ, ಇಲ್ಲಿ ಮಂಡಿ.
ಏನಕ್ಕೆ ಬಿದ್ದೆ ನೋಡಲಿಲ್ವಾ?
ಜಾರ್ ಬಿದ್ದಿರೋದೇನ?
ನೋ ಯಾರು ಬಿದ್ದಲ್ಲ, ಮಗಳ ಬಿದ್ದಿ.
ಅಯ್ಯೋ, ಬಸ್ಸಿಂದನಾ?
ಹ್ಞೂ
ಹ್ಞೂ ಹ್ಞೂ
ಹೊಸ ಬಸ್ ಸ್ಟ್ಯಾಂಡಿಗೆ. ಹ್ಞೂ
ಓ, ಈ ಕಡೆ ಇರೋದಾ?
ಹ್ಞೂ ಹ್ಞೂ ದೇವಮ್ಮ ಜನ.
ಏನು ಹೆಸರು? ಚನ್ನಪಟ್ಟಣ. ಹಾಂ ಹಾಂ, ಗೊತ್ತು ಗೊತ್ತು. ಹಾಂ ಹಾಂ, ಅಲ್ಲೊಂದು ಚೌಟ್ರಿ ಐತಲ್ವಾ?
ಹ್ಞೂ.
ತಿಂಡಿ ತಿನ್ಬ.
ಗೋಕುಲ ಗೋ
ತಿಂಡಿ ಆಯ್ತು ಆಯ್ತು.
ಚಪಾತಿ ಗ ಅವರೆಕಾಯಿ ಪಲ್ಯ.
ನಾನೆಲ್ಲ ಇಂತ ಬಂದೆ.
ಕಾಫಿ ಕೊಡ್ಲಾ?
ಕಾಫಿ ಕುಡಿಯಲ್ಲ.
ಓ, ಒಳ್ಳೆ ದುಡ್ಡು ಉಳ್ಸೋದು ಅಮ್ಮಣ್ಣಿ.
ಹ್ಞೂ
ಗೋಮತಿ ಚೌಟ್ರಿ ಐತಲ್ವಾ, ಗೋಮತಿ ಕಲ್ಯಾಣ ಮಂಟಪ, ಅಲ್ಲಿದ್ದೀರಾ?
ಹ್ಞೂ ಹ್ಞೂ
ಹಾಂ, ಕೋರ್ಟೆಲ್ಲ ಆಯ್ತಲ್ಲ?
ಹ್ಞೂ ಕೋತಿ ಇತ್ತಲ್ಲ, ಕೋತಿ ಎತ್ತಿಗೆ.
ಹಾಂ ಹ್ಞೂ, ಬಸ್ಸಲ್ಲಿ ಈಸಿಯಾಗಿ ಹೋಗ್ಬೋದು ಹಂಗಾರೆ. ಬೆಳಗ್ಗೆ ಅಲ್ಲಿಂದನೇ ಬರ್ಬೋದು, ಸಾಯಂಕಾಲ ಅಲ್ಲೇ ಹೋಗಿ ಇಳಿಬೋದಲ್ವಾ?
ಹ್ಞೂ ಹ್ಞೂ.
ಇವಳು ಬಂದು ನನ್ನ ಕ್ಲಾಸ್ಮೇಟ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮನೆ ಪಕ್ಕದಲ್ಲೇ ಕೂಡ ಇರೋದು. ನಾವು ತುಂಬ ಕ್ಲೋಸ್ ಇದ್ವಿ ಚಿಕ್ಕ ಮಕ್ಕಳಲ್ಲೆಲ್ಲ, ಒಟ್ಟಿಗೆ ತಿನ್ನೋದು, ಆಡೋದು, ಮಾಡೋದು, ಸ್ಕೂಲ್ಗೆ ಹೋಗೋದೆಲ್ಲ. ಬಟ್ ನನಗಿನ್ನ ದೊಡ್ಡವಳು, ಓದೋದ್ರಲ್ಲಿ ಸ್ವಲ್ಪ ಇದಾಗಿ ಆಗಿ ನನ್ನ ಜೊತೆನೇ ಇದು ಮಾಡೋಳು. ಸ್ವಲ್ಪ ಮಾತಷ್ಟು ಬರಲ್ಲ, ಬಟ್ ಪ್ಯೂರ್ ಹಾರ್ಟೆಡ್ ಗುಡ್ ಹುಡುಗಿ ಅಂತಲೇ ಹೇಳ್ಬೋದು, ಒಳ್ಳೆ ಹುಡುಗಿ ಅಂತಲೇ.
ಅಲ್ಲೇ ಕುತ್ಕ, ಇಲ್ಲೇ ಕುತ್ಕ. ಇದು ಅಭಿಷೇಕ?
ಹ್ಞೂ ಹ್ಞೂ ನಮ್ಮ ಆಚೆ ಭಾಗ.
ಇದಾ? ಯಾರು ಅಭಿಷೇಕ್ ಅಂದರೆ? ಹ್ಞೂ, ಅದು ಅಷ್ಟೇ. ಇದಕ್ಕೆ ಹೋಗಿಲ್ಲಿ ಇಲ್ಲಿ ಡಾಟ್ ಇರ್ತಿತ್ತಲ್ಲ, ಕಾಂಟ್ಯಾಕ್ಟ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಇಲ್ಲಿ ಪ್ಲಸ್ಸಿಗೆ ಹೋಗು. ಪ್ಲಸ್ಸಿಗೆ ಹೋದ್ರೆ ಈಸಿಯಾಗಿ. ಒಂದೊಂದ್ಸತಿ ಪ್ಲಸ್ ಬರ್ತೈತೆ, ಒಂದೊಂದ್ಸತಿ ಸೇವ್ ಮಾಡಿದರೆ ಬೇರೆ ಇದು ಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅಭಿಷೇಕ. ಹ್ಞೂ, ಇನ್ಯಾರ್ದಾರು ಮಾಡಬೇಕಾ?
ಹ್ಞೂ ನಂಬರ್ಗಳೆಲ್ಲ ಶೋ ಇದು ಯಾವುದು ಗೊತ್ತಿಲ್ವಲ್ಲ.
ಅದು ನಿಂಗೆ ಗೊತ್ತಿದ್ರೆ ನಾನು ಮಾಡ್ಬೋದು, ಇಲ್ಲಾಂದ್ರೆ ನಾನು ಮಾಡೋಕೆ.
ಹಾಂ, ನಂದೀಶ್.
ನಂದೀಶ ನಿಮ್ಮನೆಯ?
ಹಾಂ ಹಾಂ ಎಲ್ಲ ನಂಬರ್ ಇದ್ದಾವೆ.
ನಿಮ್ಮನೆ ನಂದೀಶಿಂದ ಈತೆ ಎರಡಿದಾವಾ? ಇದಾ?
ಹ್ಞೂ ಹ್ಞೂ ಒಂದು ಕಂಪ್ನಿ ಕಂಪ್ನಿದು ಇದು.
ಇದ ಕೆಳಗೆದ? ಇದು ಕಂಪ್ನಿದಾ?
ಹ್ಞೂ
ಮಾಡಿದ್ದೀನಿ ಆಮೇಲೆ ಸುಮ್ಮನೆ ಯಾರ್ದಾದ್ರೂ ಗೊತ್ತಾಗ್ತಲ್ಲ, ಅದಕ್ಕೆ.
ಹ್ಞೂ ಗೊತ್ತು ಗೊತ್ತು ನಂಬರ್.
ಗೊತ್ತಲ್ ಗೊತ್ತಲ್ವಾ?
ಹ್ಞೂ ಕಂಪ್ನಿದು.
ಇದಲ್ವಾ?
ಹ್ಞೂ
ಇಲ್ಲಿ ಪ್ಲಸ್ಸಿಗೆ ಹೋಗೋದು, ಹಿಂಗೆ ಸೇವ್ ಮಾಡೋದು.
ಹಾಂ ಹ್ಞೂ
ನಂದೀಶ ಕಂಪ್ನಿ ಅಂತ ಹಾಕ್ಲಾ?
ಹಾಂ
ನಿಮ್ಮ ನಂದೀಶಕ್ಕೆಲ್ಲ ಮಾಡಿಸ್ಕೊಳಕಲ್ವಾ? ಮಾಡಕ್ಕಲ್ವಾ ನೀನು?
ಆ ಮೊಬೈಲಲ್ಲಿ ನೋಡ್ತಿರ್ತಾರೆ. ಒಂದು ಕಂಪ್ನಿದು ಬರುತ್ತಲ್ಲ, ದುಡ್ಡಿನ ವ್ಯವಹಾರದ್ದು, ಆಮೇಲೆ ಕಂಪ್ನಿಯಿಂದ ಫೋನ್ ಬರೋದೆಲ್ಲ ನೋಡ್ತಿರ್ತಾರೆ.
ಹಾಂ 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 ಹ್ಞೂ
ನಮ್ಮ ನನ್ನ ಫೋನ್ ಜಾಸ್ತಿ ನೋಡಲ್ಲ.
ಹಾಂ, ಅಲ್ಲ ಅಲ್ಲ, ಸೇವ್ ಮಾಡ್ಕೊಡ್ಬೇಕಲ್ವಾ ಅವರು ನಿಂಗೆ ಯಾರ್ಯಾರ ನಂಬರು ಅಂತ.
ಹ್ಞೂ ಹ್ಞೂ ಆಮೇಲೆ
ಅಷ್ಟೇ. ಇನ್ನು ಹಿಂಗೆ ನಂಬರ್ ಬಂದಿರ್ತಿತ್ತು ನೋಡ್ಕ, ಹಿಂಗೆ ಹೋಗು.
ಹ್ಞೂ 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 ಹ್ಞೂ
ಹಿಂಗೆ ಹೋದ್ರೆ ಪ್ಲಸ್ ಬಂದರೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಹೆಸರು ಬರ್ಕೊಳ್ಳೋದು. ಆಮೇಲೆ ಲಾಸ್ಟಲ್ಲಿ ಇಲ್ಲಿ ರೈಟ್ ಮಾರ್ಕ್ ಇರ್ತಿತ್ತಲ್ಲ, ಅದನ್ನ ಪ್ರೆಸ್ ಮಾಡಿದ್ರೆ ಆ ನಂಬರ್ ಸೇವ್ ಆಯ್ತಿತ್ತೆ ಅಷ್ಟೇ, ಇನ್ನೇನಿಲ್ಲ. ಇವ್ರು ನಿಮ್ಮ ಇವಳ್ದ ಧನ್ಯಂದ ಹ್ಞೂ ಅವ್ರು ಮಾಡ್ಕೊಡ್ತಾರೆ ನಂಗೆ ಕಾಣುತ್ತೆ.
ಹ್ಞೂ ಇಲ್ಲ, ನಾನೇ ಮಾಡಿದ್ದು.
ನೀನೇ ಮಾಡಿದ್ದಾ? ಹ್ಞೂ.
ಇದು ಒಂದೊಂದು.
ಗುಂಡನಾ?
ಹ್ಞೂ ಹ್ಞೂ ಸುದರ್ಶನ್ ಒಂದ ಬೇಡ.
ಸುದರ್ಶನ್ ಗುಂಡ ಅಂತ ಮಾಡ್ಲಾ? ಮಾಡಿ.
ಹ್ಞೂ ಅದು ನಂಬರೆಲ್ಲ ಎಲ್ಲ ಹಸು ಇರ್ತವೆ, ಗೊತ್ತಾಗ್ತದೆ ಯಾವ ನಂಬರು ಏನು ಅಂತ.
ಇಲ್ಲ, ಯಾ ಒಂದ್ಸತಿ ಸೇವ್ ಮಾಡಿದ್ರೆ ಅಳ್ಸೋಕಲ್ಲ. ನೀನು ಜಿಮೇಲ್ ಮಾಡಿ ಅಲ್ವಾ?
ಹಸು ಇಲ್ಲ. ಹ್ಞೂ ಇದು ನೀನೇನು ಗೊತ್ತಾ, ಇದು
ಹಾಂ,
ಅವಳು ಊಟ ಮಾಡಿಕೊಂಡು ಒಂದೇ ಊಟ ಮಾಡ್ಕೊಂಡು ಹೊರಟ್ಲು.
ಇದು ಅನ್ನ ಜಾಸ್ತಿ ಬರುತ್ತೆ, ಅನ್ನ ಜಾಸ್ತಿ ಬರುತ್ತೆ.
ಇದಾ?
ಸೊಪ್ಪಿಂದು ಸಾಂಬಾರು
ಹ್ಞೂ
ಅದು ನೀನು ಆಚೆ ಹೋಯ್ತಿಯಲ್ಲ,
ಮಾಡಿ, ಅಲಸಂದೆ ಕಾಳು
ಹ್ಞೂ
ಕತ್ಲೆ ಆಯ್ತಿದಂಗೆ ಆಯ್ತಾಗ ಜಾಸ್ತಿ ಬರುತ್ತೆ.
ತಣ್ಣಿಕಾಯಿ ಅಂತ ಹೇಳ್ತೀವಿ, ಮೀನ್ಸ್
ಹಾಂ
ನೀನ್ ಮನೆ ಒಳಗಿದ್ದಾಗ ಲೈಟ್ ಆಗಿರುತ್ತೆ.
ವೈಟ್ I beans ಅಂತ ಹೇಳ್ತಾರೆ, ಆ ಥರ ಸಾಂಬಾರು ಮತ್ತು
ಹ್ಞೂ
ನೀನ್ ಬೇಕಾ ಸೆಟ್ ಮಾಡ್ಕೋಬೋದು.
ರೈಸು, ಅದ್ರ
ಹ್ಞೂ
ನೀನ್ ಜಾಸ್ತಿ ಬೇಕಾ ಜಾಸ್ತಿ ಮಾಡ್ಕ, ಕಮ್ಮಿ ಬೇಕಾ ಕಮ್ಮಿ ಮಾಡ್ಕ, ಅಷ್ಟೇ.
ರಸಮ್ ಥರ ಮಾಡಿದ್ರು ಊಟನ. ಮತ್ತು ನನಗೆ ಅದೇ ಥರ ಒಂದೊಂದು ದಿನ ಕೊಡೋಕೆ ಶುರು ಮಾಡ್ತಾರೆ, ನೈಟ್ ಆಗಿರ್ಬೋದು ಅಥವಾ ಆಫ್ಟರ್ನೂನ್ ಆ ಥರ.
ಹ್ಞೂ
ಅದೇನು ಕಷ್ಟ ಇಲ್ಲ, ಸ್ವಲ್ಪ ದಿನ ಉಪಯೋಗಿಸಿದ್ರೆ ಅದೇ ಬರ್ತೈತೆ.
ಫುಡ್ ಅಂತೂ ಹಂಗೆ ಮುಂಚೆ ಹೆಂಗಿತ್ತು ಹಂಗೇ ಕೊಡೋಕೆ ಶುರು ಮಾಡಿದ್ದಾರೆ ಇಲ್ಲೂ
ಜಾಸ್ತಿ ಇದ್ರೆ ಏನು ಗೊತ್ತಾ, ಬೇಗ ಬ್ಯಾಟ್ರಿ ಹಾಳಾಯ್ತೈತೆ,
ಹ್ಞೂ
ಕೂಡ.
ಮತ್ತೆ ಸು ಬಿಸಿ ಆಯ್ತೈತೆ.
ಬಿಸಿ ಆಗುತ್ತೆ. ಹ್ಞೂ
ಹಂಗಾಗಬಾರ್ದು ಅಷ್ಟೇ. ಇನ್ನೇನಾರು ಮಾಡ್ಬೇಕಾ?
ಇನ್ನು ಅಷ್ಟೇ.
ಅಷ್ಟೇ.
ನಾನು ಸ್ನಾನ ಮಾಡಿ ಮಲಗಿದ್ದೆ, ಬಂದಳು. ತುಂಬ ಹೊತ್ತು ಮಾತಾಡ್ತಾ ಕೂತಿದ್ವಿ, ಒನ್ ಅವರ್ ಆ ಥರ, ಒನ್ ಆ್ಯಂಡ್ ಹಾಫ್ ಅವರ್ ಆ ಥರ. ಮಗು ಎದ್ಮೇಲೆ ನೋಡ್ಕೊಂಡು ಅವಳು ಹೋದ್ಲು. ಮಗು ನೋಡೋಕ್ಕೆ ಅಂತಲೇ ಬಂದಿಲ್ಲ ಪಾಪ, ಅವಳಿಗೂ ಮದುವೆ ಆಗಿದೆ, ಒಂದು ಸರಿ ಅಬಾರ್ಷನ್ ಆಗಿತ್ತು, ಮತ್ತು ಆಗಿಲ್ಲ. ಪಾಪ ಅವಳಿಗೆ ಇಷ್ಟ ಮಗು ಅಂದರೆ. ಸೊ ನಾನು ಅದಾದಮೇಲೆ ಸೊಪ್ಪಿನ ಪಲ್ಯ ಮತ್ತು ಅದರದ್ದೇ ರಸಂ ಮಾಡಿದರು, ಅದೇ ಊಟ ಆಯ್ತು ಇವತ್ತು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಒಂದೊಂದು ಸರಿ ಚೆನ್ನಾಗಿರಲ್ಲ.
ನೋಡೇ ಅಮ್ಮಿ, ಗಂಧ ಗಂಧ ಕೊಡ್ತೈತೆ. ಅದು ಗಂಧನೇನೆಯಾ? ಗಂಧನೇನ ಪಚ್ಚಿ?
ಹ್ಞೂ
ಸ್ಮೆಲ್ಲೇ ಬತ್ತಿಲ್ಲ ಮತ್ತೆ.
ಹ್ಞೂ ಬಲ್ಪ್ ಮರ ಇದು.
ಬಲ್ತ್ರು ಬರಕ್ಲ್ವಾ?
ಬಲ್ಪ್ ಮರ ಬತ್ತೆ.
ಹಾಂ, ಹಸಿದ ಅದು.
ಹ್ಞೂ.
ಇವಳು ನೋಡಿ ಕೂರ್ಸ್ಕೊಂಡು ಕುತ್ಕೋಬೇಕು ಇಲ್ಲಿ. ಮಂಕೊಬಿಟ್ರೆ ಏ ಅಂತಾಳೆ.
ಕೈನೇ ನೋಡ್ತಾಳೆ.
ಹ್ಞೂ ಎಂತ ಮಾಡ್ತಿದೀಯ ಅಂತ ಈಗ ನೋಡೋಕ್ಕೆ ಮಾಡೋಕ್ಕೆ ನೋಡೋಕ್ಕೆಲ್ಲ ಗೊತ್ತಾಯ್ತಲ್ಲ ದೃಷ್ಟಿ ಇಟ್ಟು. ಏನು ಮಾಡ್ತೈತವ ತಾತ? ಚಿನ್ನಿ ತಾತ ಏನು ಮಾಡ್ತೈತೆ ನೋಡು. ನಿಂಗೆ ತಲೆಗೆ ಸಾಂಬ್ರಾಣಿ ಹಾಕೋಕ್ಕೆ ಹೆಚ್ಚು ಪುಡಿ ಮಾಡ್ತೈತದವ ನೋಡಲ್ಲಿ. ನಿಂಗೆ ತಲೆಗೆ ಇದು ಮಾಡೋಕ್ಕೆ ಸಾಂಬ್ರಾಣಿ ಹಾಕೋಕ್ಕೆ ಇವೆಲ್ಲನೂ ಸೇರ್ಸಮ್ಮ ಮಿಕ್ಸಿಲಿ ಪುಡಿ ಮಾಡ್ಕೊಂಡ್ರೆ ಆತಲ್ವಾ? ಅವಿಲ್ಲ ಅಂದ್ರೆ ಅದು ಇದಾಕಲ್ಲ. ಅಲ್ಲೂ ಬೇಕಾದ್ರೆ ತಗೊಂಡೋದ್ರೂ ಆ ಚಿಕನದ ಪುಡಿ ಆದರೆ ಹಾಕ್ಬೋದು.
ಏನು ಏನವ ಬೆನ್ನು
ಯಾಕೆ ತಾಳೆ ನೋಡಿ ಏನು ಕಲ್ತಾಳೆ.
ಸೊಂಟ ಈಗಲೇ
ಸೊಂಟ ಗೂನ ಹತ್ತೆ ಸೊಂಟ ಈಗಲೇ ಕುತ್ಕಂದ್ರೆ
ಕೂನ ಮಾತಿಯ ಅಲ್ವಾ? ಕೂನ ಮಾತಿಯ ನೀನು.
ಸ್ವಲ್ಪ ಹೂವೆಲ್ಲ ಬಿಟ್ಟಿತ್ತು, ಸೊ ಅದನ್ನು ಕಿತ್ಬಿಟ್ಟು ದೇವರಿಗೆ ಫೋಟೋಗೆ ಹಾಕೋಣ ಅಂತೇಳಿ ಬಂದಿದ್ದೀನಿ. ಬಿಸಿಲು ನೋಡಿ ಹೆಂಗೆ ಹೊಡಿತಾ ಇದೆ, ಫೈವ್ ತರ್ಟಿ ಆಗಿದೆ ಆಲ್ರೆಡಿ. ಕನಕಾಂಬರ ಹೂವು ಮತ್ತು ಮಲ್ಲಿಗೆ ಹೂವು. ಈ ನಮ್ಮಪ್ಪ ಸುಮ್ಮನೆ ಇದ್ದಾಗ ಆಡಿಸ್ತಾರೆ ಆಯಿತಾ, ಅಳ್ತಿರ್ತಾಳಲ್ಲ ಆವಾಗ ಹೇಳ್ತಾರೆ ಅವಳು ಸಮಾಧಾನ ಮಾಡೋಕ್ಕಾಗಲ್ಲ ಅಂತೇಳಿ. ಸುಮ್ಮನೆ ಕೂತಿರ್ತಾಳಲ್ಲ, ಅದಕ್ಕೆ ಸ್ವಲ್ಪ ಏನಾರು ಕರೀಲಿ ಯಾರನ್ನಾದ್ರು ಅಂತೇಳಿ ಹಂಗೆ ಇದು ಮಾಡ್ತಾರೆ. ಅಂದರೆ ನಾವೆಲ್ಲೆಲ್ಲೋ ಹೋಗಿರ್ತೀವಿ ಅಂತ ನಾನು ಹೋಗಿ ಕೇಳ್ತಿದ್ನಲ್ವ, ಅದಕ್ಕೆ
ಅಜ್ಜಿ ಕುಜ್ಜಿ ಅಜ್ಜಿ ಕುಜ್ಜಿ.
ಆಡ್ಸ್ಬಿಡು ಸುಮ್ಮನೆ ಇದಲ್ಲಿ ಸುಮ್ಮನಿರಪ್ಪಚ್ಚಿ.
ಸ್ವಲ್ಪ ಹಾಗೆ ಅಡ್ಡದಲ್ಲಿ ಎಲ್ಲ ಸೇರಿಕೊಂಡು ಸ್ವಲ್ಪ ಮಾತಾಡ್ತಾಯಿದ್ದೀವಿ. ಸೊ ಇದನ್ನು ಮಾತಾಡೋದನ್ನು ಮಾಡೋಕ್ಕಾಗಲಿಲ್ಲ, because ನೋಡ್ತಾರಲ್ವ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವ್ರು ಏನು ಮಾತಾಡ್ತಿದ್ದಾರೆ ಅಂಥೇಳಿ. ಸೊ ಇವ್ರು ಕೆಲಸದ್ದು ಮಾಡ್ತಾರಲ್ವ ಇವರೆಲ್ಲ, ಅಲ್ಲಿ ಕೆಲಸದ ಬಗ್ಗೆ ಮಾತಾಡ್ತಿದ್ದಾರೆ, ಹೇಗೆ ಮಾಡ್ತಾರೆ ಅವರು ಅನ್ನೋದನ್ನೆಲ್ಲ ನಾರ್ಮಲಾಗಿ ಮಾಡ್ಕೊಂಡಿದ್ದು ವೀಡಿಯೋ ಇದು ಮಾಡೋಣ ಅಂತೇಳಿ ಆಗಲಿಲ್ಲ, ಅದು ಹಾಗೆ ಬರುತ್ತೆ. ಸೊ ಅವ್ರಿಗೆ ಹರ್ಟ್ ಆಗುತ್ತೆ ಆಮೇಲೆ, ಅದಕ್ಕೋಸ್ಕರ ಅದನ್ನು ವಿಡಿಯೋ ಇದು ಮಾಡ್ತಾಯಿಲ್ಲ.
ಸಾ ಮಗ ಟರ್ನ್ ಆಗೈತೆ. ಆಯ್ಚ ಬಂಗಾರಿ ಮಕ್ಕಡೆ ಆಗ್ಬಿಡ್ತು ಮಗ. ಐಸ ಐಸ ಐಚ ಮಕ್ಕಡೆ ಆಗ್ಬಿಡ್ತು. ಇನ್ನು ಮಕ್ಕ ಮಕ್ಕ ಕಚ್ಕೊಳ್ಳೋದೆ, ನಾವು ಮಾಡ್ಕೊಳ್ಳೋದು, ಅಳೋದೆ. ಓಹೋ, ಗುಡ್ ಗರ್ಲ್ ಗುಡ್ ಗರ್ಲ್, ಮಕ್ಕಡೆ ಆಗ್ಬಿಡ್ತು ಕಂದಮ್ಮ. ಮೈಲ್ ಸ್ಟೋನ್ ರೀಚ್ ಮಾಡಿಬಿಡ್ತು. ಚಿನ್ ಚಿನ್, ಗೋ ಬ್ಯಾಕ್ ಗೋ ಬ್ಯಾಕ್. ಹಿಂದೆ ಹೋಗಿ ಹಂಗೆ ಮಲ್ಕೋ. ಆಗಲ್ವಾ? ಹಿಂದೆ ಮಲ್ಗಕ್ಕಾಗಲ್ಲ ಚಿನ್ನಿ. ಹಾಂ ಚಿನ್ನಮ್ಮ.
ಇಂದ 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 ಬರಲ್ಲ ಬಾ. ಐಸ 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 I.
Observe ಮಾಡಿ ಅವಳು ಕೈ ಕೊಡು ಅಂದರೆ ಕೊಡ್ತಾನೆ ಇರಲಿಲ್ಲ. ಯಾಕೆಂದರೆ ನಾನು ಅವಳನ್ನ ಹಂಗೆ ಮಾಡ್ತಿದ್ನಲ್ವ, ಅವಳಿಗೆ ಸ್ಟಮಕ್ ಸ್ವಲ್ಪ ಪ್ರೆಸ್ ಆದಂಗೆ ಆಗ್ತಿತ್ತ ಏನೋ. ಕೈ ಕೊಡು ಈ ಕಡೆಗೆ ಬಾ ಅಂದರೆ ಕೈನೇ ಕೊಡಲ್ಲ. ಎಷ್ಟು ಹುಷಾರಿರ್ತಾವಲ್ವ ಮಕ್ಕಳು. ಇವಾಗಲೂ ನಾವೆಲ್ಲ ಒಳ್ಳೆ ಪೆದ್ ಪೆದ್ದನಂಗೆ ಇರ್ತಿದ್ವಿ, ಇವಾಗಲೂ ಏನೂ ಅರ್ಥ ಆಗಲ್ಲ. ಈಗಿನ ಮಕ್ಕಳು ಬಲ್ ಶಾರ್ಪ್.
ಆ್ಯಕ್ಚುಲಿ ಇದು ಮಕ್ಕಳಿಗೆ ಧೂಪ ಹಾಕ್ತೀವಲ್ವ ಸ್ನಾನ ಮಾಡಿದ ತಕ್ಷಣ, ಆ ಧೂಪಕ್ಕೆ ಏನೇನು ಹಾಕ್ತಾರೆ ನಮ್ಮ ಕಡೆ ಅಂತ ನಾ ಅಲ್ಲಿ ಸಿಕ್ಕಿದಾಗ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಸಿಕ್ಕಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೆ. ಇದು ಬಂದು ಆನೆದು ಲದ್ದಿ ಅಂತ ಹೇಳ್ತಾರೆ, ಆನೆ ಪೋಟಿ ಮಾಡಿರುತ್ತಲ್ಲ ಅದು. ಇದು ಬಂದು ಗಾಳಿ ಬೀಜ ಅಂತ ಕರೀತಾರೆ. ಇದು ಬಂದು ಬೆಳ್ಳುಳ್ಳಿ ಸಿಪ್ಪೆ, ಇದು ಬಂದು ಸಾಂಬ್ರಾಣಿ, ಇದು ಬಂದು ಗಂಧದ್ದು ಚಕ್ಕೆ, ಗಂಧದ ಪುಡಿ ಬರುತ್ತಲ್ಲ ಮರದ್ದು, ಅದ್ರ ಪುಡಿನ ಕೆತ್ತಿಟ್ಟಿರೋದು. ನೀವು ನೋಡಿದ್ರಲ್ಲ ಅಪ್ಪ ಕೆತ್ತುತ್ತಾ ಇದ್ರು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ಹಾಗೇನೆ ಹಾಕ್ತಾರೆ. ಇಲ್ಲಿ ಕೆಂಡ ಇರುತ್ತಲ್ವ, ಸೌದೆ ಕೆಂಡ, ಸೊ ಅದರಲ್ಲಿ ಕ್ಲೀನಾಗಿ ಆಗಿಲ್ಲ ಅಂದರೆ ಇನ್ನೂ ಪುಡಿ ಮಾಡಿಕೊಂಡು ಮಿಕ್ಸಿಲಿ ಅಥವಾ ಏನಾದರೂ ಮಾಡ್ಕೊಂಡು ಮಾಡ್ಬೋದು. ಇದೇನಾದರೂ ಸೋಂಕಾಗಿರುತ್ತೆ ಅಂತ ಎಲ್ಲ ಇದಿದ್ರೆ ಇದ್ರ ಹೊಗೆ ತೊಗೊಂಡ್ರೆ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಸಿಟಿ ಕಡೆ ಅದನ್ನೆಲ್ಲ ಸೋಂಕಂದರೆ ಏನಂತ ನಂಬಲ್ಲ, ಬಟ್ ಇಲ್ಲಿ ನಂಬ್ತಾರೆ. ಏನಾದರೂ ಆಚೆ ಹೋದಾಗೆಲ್ಲ ಏನಾದರೂ ಆಗಿರುತ್ತೆ ಮಾಡುತ್ತೆ ಅಂತ ಅಂದಾಗ ಇದನ್ನು ಯೂಸ್ ಮಾಡ್ತಾರೆ ಈ ಥರದನ್ನು. ಅಂದರೆ ಮಕ್ಳಿಗೂ ಕೂಡ ಅದು ಹೋಗುತ್ತೆ ಅಂತೇಳಿ. ಮತ್ತು ಮಕ್ಕಳಿಗೆ ಅನ್ನೋ ಪ್ರಶ್ನೆಗಿಂತ ಬಾಣಂತಿರು ಕೂಡ ತಗೋತಾರಲ್ವ ಹೊಗೆ, ಸಾಂಬ್ರಾಣಿ ಹೊಗೆನ, ಆವಾಗ ಹಾಕ್ಬೋದು ಇದನ್ನು. ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಶೀತ ಗೀತ ಆ ಥರದ್ದು ಏನೂ ಆಗೋಕ್ಕೆ ಚಾನ್ಸ್ ಸಿಗಲ್ಲ ಇದೆಲ್ಲ ಹಾಕಿ ಮಾಡಿದ್ರೆ ಅಂಥೇಳಿ. ಹಂಗೇನು ಪೌಡರ್ನು ಕೂಡ ಯೂಸ್ ಮಾಡ್ತಿದ್ವಿ ಅಲ್ಲಿ ಬ್ಯಾಂಗ್ಳೂರಲ್ಲಿದ್ದಾಗ. ಚಿಕ್ಕ ಚಿಕ್ಕದಿಷ್ಟು ಉದ್ದ ಬರುತ್ತಲ್ಲ, ಅದನ್ನು ತೊಗೊಂಡು ಅದಕ್ಕೆ ಈ ಥರ ಪುಡಿನ ಫುಲ್ ಪುಡಿ ಮಾಡಿಕೊಂಡು ಮಿಕ್ಸಿ ಗ್ರೈಂಡರಲ್ಲಿ ಅದನ್ನು ಹಾಕ್ತಾಯಿದ್ವಿ. ಸೊ ಇಲ್ಲಿ ಕೆಂಡ ಇರೋದ್ರಿಂದ ಕೆಂಡದಲ್ಲೇ ಕೂಡ ಕೆಂಡದಲ್ಲೇ ನಾವು ಹಾಕ್ಬಿಟ್ಟು ಹಾಕ್ತೀನಿ ಹಾಕ್ತೀನಿ ನಾನು ಹಾಕ್ಕೋತೀನಿ ಇವಾಗ ನೋಡಿ, ಗೊತ್ತಾಗತ್ತೆ ಆವಾಗ ಈಸಿಯಾಗಿ ನಿಮಗೆ. ಅಮ್ಮ ಅದಕ್ಕೆ ಇಲ್ಲಿ ಬಂದಾಗ ಇದೆಲ್ಲ ಮಾಡ್ತೀನಲ್ವ ಮಾಡ್ಕೊಳ್ಳುವಂತೆ, ಇಲ್ಲಿಂದ ತರೋಕ್ಕಾಗಲ್ಲ ಅಂತೇಳಿದ್ರೆ ಇದೆಲ್ಲ ತೊಗೊಂಬರ್ಬೇಕಲ್ಲ. ಇದು ನೋಡ್ಕೋಕೆ ನಮ್ಮ ಕಡೆ ಆನೆ ತುಂಬ ಬರುತ್ತೆ ಆ್ಯಕ್ಚುಲಿ. ಕಾಡಾನೆ ಕಾಡಾನೆಗಳದ್ದೇ ಆಗಬೇಕು. ಕಾಡಾನೆ ಸಿಕ್ಕಲಿಲ್ಲ ಅಂದರೆ ಸಾಕಿದ ಆನೆದಾದರೂ ಆಗುತ್ತೆ. ಅದನ್ನೆಲ್ಲ ತೊಗೊಂಬಂದು ಇಲ್ಲಿ ಮಾಡೋಣ, ಅಲ್ಲಿಗೆ ತೊಗೊಂಬರೋಕ್ಕಾಗಲ್ಲ ಒಂದೇ ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಇದನ್ನು ಅಷ್ಟೇ ಚಕ್ಕೆ, ಇದು ಗಂಧದ ಚಕ್ಕೆದು ಒಬ್ಬರು ಮನೇಲಿ ಇಟ್ಕೊಂಡಿದ್ದಾರೆ. ಅವ್ರು ಈ ಥರ ಮಕ್ಳಿಗೆಲ್ಲ ಆದಾಗ ಕೊಡ್ತಾರೆ ಸ್ವಲ್ಪ ಸ್ವಲ್ಪ, ಏನು ಇಷ್ಟಿಷ್ಟೇ ಅಲ್ವಾ, ಅವ್ರ ಮನೇಲಿ ಏನೋ ಒಂದಿಷ್ಟಿತ್ತು ತೊಗೊಂಬಂದಿದ್ರು. ಇನ್ನು ಬೆಳ್ಳುಳ್ಳಿ ಸಿಪ್ಪೆ ನಾರ್ಮಲಾಗಿ ಸಿಗುತ್ತೆ. ಮತ್ತು ರಾಗಿ ಪುಡಿನೂ ಹಾಕ್ತಾರೆ, ಬಟ್ ಇದಕ್ಕೆ ಮಿಕ್ಸ್ ಮಾಡಲ್ಲ. ರಾಗಿ ಪುಡೀಲಿ ಒಂದಿನ ಹಾಕ್ತಾರೆ, ಶೀತ ಇದ್ದರೆ ಹೋಗಲಿ ಅಂತೇಳಿ. ಇಲ್ಲಾಂದರೆ ಅದೇ ಎಲ್ಲೂ ಸಿಕ್ಕಿಲ್ಲ ಈ ಥರದ್ದು ಅಂದಾಗ ಸಾಂಬ್ರಾಣಿ ಹೊಗೆ ಅದೇ ಪುಡಿ ಇದೆಯಲ್ಲ ಅದರಲ್ಲೇ ಹಾಕ್ತಾರೆ.
ಬ್ಯಾಂಗ್ಳೂರಲ್ಲಿದ್ದಾಗ ಅಷ್ಟು ಇದಾಗ ಆಗ್ತಿರ್ಲಿಲ್ಲ. ಅಲ್ಲೊಂದು ಧೂಪ ಥರ ಬರುತ್ತಲ್ವ ಸಾಂಬ್ರಾಣಿ, ಅಂದರೆ ಸ್ಟಿಕ್ ಥರ ಬರ್ತಿದೆಯಲ್ಲ ಇವಾಗ, ಅದನ್ನು ತೊಗೊಂಬಂದು ಹಾಕ್ಕೋತಿದ್ದೆ. ಅದಷ್ಟು ಇದು ಬರ್ತಿರ್ಲಿಲ್ಲ ಏನಿಲ್ಲ, ತುಂಬ ಟೈಮ್ ಹಿಡಿತಾಯಿತ್ತು. ಇವಾಗ ಇದನ್ನು ಹಾಗೆ ಹಾಕ್ಕೊಂಡ್ರೆ ಲಾಸ್ಟಲ್ಲಿ ನೋಡಿ ಗೊತ್ತಾಗುತ್ತೆ, ಹಾಗೆ ಹಾಕ್ಕೊಂಡ್ರೆ ಕೂದಲೆಲ್ಲ ಅದ್ರೊಳಗೆ ಬಿಟ್ಟು ಸುಟ್ಟೋಗೋ ಥರ ಆಗುತ್ತಲ್ವ. ಸೊ ಹಾಗಾಗಿ ಈ ಥರ ಕುಕ್ಕೆ ಅಂತೀವಿ ನಾವು, ಮರದ್ದು ಬಿದಿರಿಂದ ಮಾಡಿರ್ತಾರಲ್ಲ ಕುಕ್ಕೆ, ಅದನ್ನು ಈ ಥರ ಹಾಕ್ಬಿಟ್ಟು ಅದರಲ್ಲಿ ತೊಗೋತೀವಿ. ಎಲ್ಲರೂ ಇದೇ ಥರನೇ ತೊಗೊಳ್ಳೋದು, ಅದು ಗೊತ್ತು. ನೋಡಿ ಈ ಥರ ಮಾಡೋಕೆ ಹೋದಾಗ ಏನಾಗುತ್ತೆ, ನಮ್ಗೆ ಗೊತ್ತಾಗಲ್ವಲ್ಲ, ಆವಾಗ ಕೂದಲು ಕೆಳಗಡೆ ಹೋಗ್ಬಿಟ್ಟು ಸುಟ್ಟೋದಂಗೆ ಆಗ್ಬಿಡುತ್ತೆ, ನಾವು ಸೀದೋಗೋದು ಅಂತ ಹೇಳ್ತೀವಿ. ಹಾಗಾಗಿ ನನಗೇನು ಅಮ್ಮ ಎಲ್ಲ ಮಾಡಿಕೊಡಲ್ಲ ಇದನ್ನು, ಸೊ ನಾನೇ ಮಾಡ್ಕೋತೀನಿ. ಅದು ಇಲ್ಲಿ ಬಂದು ಕುಕ್ಕೆಲ್ಲ ಹುಡ್ಕೊಂಡು ನಮ್ಮ ಮನೇಲಿ ಇರಲ್ಲ ಅಲ್ವಾ, ಸೊ ತುಂಬ ಲಾಂಗ್ ಟೈಮ್ ಆದಮೇಲೆ ಮಗು ಹೋಗಿದ್ದಲ್ವ, ಸ್ವಲ್ಪ ಐಟಮ್ಸ್ಗಳೆಲ್ಲ ಏನೂ ಇಟ್ಟಿರಲಿಲ್ಲ, ಎಲ್ಲ ಕೊಟ್ಬಿಟ್ಟಿದ್ರು. ಇವಾಗ ಅತ್ತೆ ಮನೇಲಿತ್ತು, ಸೊ ಅದನ್ನು ತೊಗೊಂಬಂದು ಹಾಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಒಂಥರ ಸ್ಮೆಲ್ಲೆಲ್ಲ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ನೆಟ್ವರ್ಕಿಗೆ ಬಂದಿದ್ದೀನಿ ಮತ್ತೆ. <laughs> ಬೆಳಗ್ಗೆ ಸಂಜೆ ಎರಡು ಟೈಮ್ ಬಂದುಬಿಡ್ತೀನಿ ಮನೆ ಹಿಂದೆನೇ, ಒಂದೊಂದು ಸರಿ ಸಿಗುತ್ತೆ, ಒಂದೊಂದು ಸರಿ ಸಿಗಲ್ಲ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೆ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Love you all, bye, take care. Video ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye.